Hi hello friends, welcome back to our new vlog. Friends ನೋಡ್ರಿ, ಈಗ ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡೀನಿ. ಬೆಳಗ್ಗೆಯಿಂದ ಕಂಟಿನ್ಯೂಸ್ ಆಗಿ ಮಳೆ ಐತಿ ನೋಡ್ರಿ. ಈ ರೀತಿ ಎಷ್ಟು ಮಳೆ ಬೀಳತೈತಿ. ನಿನ್ನೆ ಮಧ್ಯಾಹ್ನ ಸ್ಟಾರ್ಟ್ ಆಗಿತ್ತು ಮಳೆ, ಇನ್ನೂ ಬಿಟ್ಟಿಲ್ಲ. ಮಳೆ ನೋಡೋದು ಆ ಕಡೆ. ಹಂಗೆ ನೋಡ್ರಿ, ಬೆಳಗ್ಗೆ ಇವತ್ತು ಡೈಲಿ ಹೀಟ್ರದಿಂದ ನೀರು ಕಾಸ್ಕೋತೀವಿ. ಇವತ್ತು ಕರೆಂಟ್ ಇರಲಿಲ್ಲ, ಅದರ ಸಲುವಾಗಿ ನಮ್ಮ ತೆಪೇಲಿಗೆ ಉರಿ ಹಚ್ಚಿದೆವು. ಯಾರೆಲ್ಲ ಹಿಂಗೆ ಉತ್ತರ ಕರ್ನಾಟಕದವ್ರು ಹಂಡೆಕ ಮತ್ತು ತೆಪೇಲಿಗೆ ಉರಿ ಹಚ್ಚಿ ನೀರು ಕಾಸ್ಕೋತೀರಿ ಅಂಥೇಳಿ ಕಮೆಂಟ್ದಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡ್ರಿ, ಇದು ನಮ್ಮ ತೆಪೇಲಿ ಐತಿ ತಾಮ್ರದ, ಇದಕ್ಕೆ ಉರಿ ಹಚ್ಚಿ ನೀರು ಕಾಸಾಕ್ತಿದೀವಿ ಇಲ್ಲಿ ಜಳಕ ಮಾಡಕ್ಕಂಥೇಳಿ. ಈಗ ಆಗೈತಿ ಟೈಮ್ ಏಳುವರೆ.
ಊಟ ಮಾಡೋಣ ಬನ್ನಿ.
ಊಟಕ್ಕೆ ಏನು ಮಾಡಿರಿ?
ನಾವ್ರಿ ಆ, ಜೀರಾ ರೈಸ ಸಾಂಬಾರ ಮಾಡೀರಿ.
ಹ್ಞೂ
ತಿನ್ನೋಣ ಬರ್ರಿ, ಟೇಸ್ಟ್ ಮಾಡೋಣ.
ಕುಕ್ಕರ್ ಕೂಲ್ ಆಗೈತಿ. ಹಂಗೆ ಜಳಕ ಎಲ್ಲ ಆದ್ಮ್ಯಾಗ ನೋಡ್ರಿ, ಟೈಮ್ ಆಗಿತ್ತು ಒಂಬತ್ತುವರೆ. ಈಗ ಪಲಾವ್ ಮಾಡ್ಕೊಂಡೀನಿ. ತಿನ್ನಕ್ಕೆ ಭಾಳ ಅಂದ್ರೆ ಭಾಳ ಮಳೆ ಇತ್ತು, ಬಿಸಿ ಬಿಸಿ ಏನರ ತಿನ್ಬೇಕು ಅನ್ಸತ್ತಿತ್ತು, ಅದಕ್ಕೆ ಇಲ್ಲಿ ಪಲಾವ್ ರೆಡಿ ಆಗೈತಿ ನೋಡ್ರಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲ್ದ ನೋಡತ್ತೀರಿ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಹಂಗೆ ನೋಡ್ರಿ, ಬಿಸಿ ಬಿಸಿ ಪಲಾವ್ ರೆಡಿ ಆಗೈತಿ. ನನ್ನ ಮಗಳು ಕರೆಯಾಕ್ತಾಳೆ ನಿಮ್ಗೆ ಟೇಸ್ಟ್ ಮಾಡೋಕೆ, ಟೇಸ್ಟ್ ಮಾಡೋಣ ಅಂತ ಹೇಳಿ ಬರ್ರಿ. I hope ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗೈತೆ ಅಂತೇಳಿ ನಾನು ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಹಂಗೆ ನಮ್ಮ ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. Thank you for watching.